ಮರಿಬೇಡ. ನೀ ಯಾರಿಂದ ದೊಡ್ಡವಾಗಿದೆ ಕಿಸಬಾಯಿ? ಯಾರಿಂದ ಆಗಿದೆ? ನೀ ರೈತರ ಮನಸ್ಸು ಮಾಡಿದ್ರ ನೀ ಏನು ಉಳಿಯಂಗಿಲ್ಲ. ನಿನ್ನ ಮಕ್ಕಳ ಮರಿ ನೀ ಎಟ್ಟು ಗೊಳೆ ಮಾಡಿದಲ್ಲ, ಎಲ್ಲಾರು ಇಲ್ಲೇ ಬಿಟ್ಟು ಹೋಗೋದು. ಏ ಮನುಷ್ಯ, ಎಂತ ಎಂತ ದೊಡ್ಡ ಕೃಷ್ಣ ದೇವರಾಯನ ಆಸ್ಥಾನ ಹಾಳಾಗಿ ಹೋಗೈತು, ಆಸ್ಥಾನ ಹಾಳಾಗಿ ಹೋಗೈತಿ.
ನೀ ಯಾವ ಚಿಪ್ಪಾಡು?
ನೀ ಎಂತ ಸೌಕಾರ್ತಿನಿಂದ ಇನ್ನು ಈ ಭೂಮಿ ಮೇಲೆ 10 ಶುಗರ್ ಫ್ಯಾಕ್ಟ್ರಿ ಕಟ್ಟಬಹುದು, 20 ಕಟ್ಟಬಹುದು, ನೀ ನಮ್ಮ ರಾಜ್ಯ ಆಳಬಹುದು. ನೀನು ಹೋಗಮದಿಲ್ಲ, ಮಣ್ಣಾಗಿ ಹೋಗಮದಿ. ನನ್ನ ರೈತರ ಶಾಪ ತಟ್ಟಲ್ದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಮಾತು ಹೇಳ್ತೇನೆ, ಎಲ್ಲಿರ್ತಕ್ಕಂತ ಸಕ್ಕರೆ ಕಾರ್ಖಾನೆ ಮಾಲೀಕರು ಬೇರೆ ರಾಜ್ಯದಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ತೆಗೆದ ಅಲ್ಲಿರ್ತಕ್ಕಂತ ರೈತರಿಗೆ ಮಹಾರಾಷ್ಟ್ರದಲ್ಲಿ 300, 300, 300, 400, 300 ಅದೇ ಮಾಲಕವ. ಅಲ್ಲಿ ರೈತರಿಗೆ 300, 500 ಬಿಲ್ ಕೊಡ್ತಾನೆ. ನಮ್ಮ ಕರ್ನಾಟಕದಲ್ಲಿ ಕುಡ್ಲಾಕೆ ನಿಂದ ನೋಸ್ತಕನೋ. ಏ ನೀ ಯಾರಿಂದ 5 ಫ್ಯಾಕ್ಟ್ರಿ ತೆಗೆದಿ? ಆ ನಿನ್ನ ಇದ್ದು ಪ್ಲಾಂಟ್ ಕರ್ನಾಟಕದಾಗ, ನಮ್ಮ ತಾಲೂಕದಾಗಿಂದ ಪ್ಲಾಂಟ್, ನಮ್ಮ ರೈತರ ಕಬ್ಬ ಅಲ್ಲಿಂದ ತಗೊಂಡ 4 ಫ್ಯಾಕ್ಟ್ರಿ ಮಾಡಿದೀನಿ. ಅವರಿಗೆ 305 ಕೊಡ್ತಿ, ನಮಗೆ 2800 ಕೊಡ್ತಿ. ಎಲ್ಲಿದ್ದ ನ್ಯಾಯ? ಏ
ಕಿಸ್ಬಾಯ್ ಸುಳಿ ಮಗನ.
ಇವತ್ತಿಗೆ ನೀವು ಯಾರು ರಾಜಕಾರಣ ಮಾತಿಗೆ ಬರಲಾಗಬೇಡ. ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, ಬಿಜೆಪಿ ಇರ್ಲಿ, ಯಾವುದೇ ಪಕ್ಷ ಇರ್ಲಿ, ಇದು ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟ. ರಾಜಕಾರಣ ಮಾತಿಗೆ ಮರಳು ಒಟ್ಟಾಗಕ್ ಹೋಗ್ಬೇಡ. ಅಲ್ಲಿ ಹಿಡಿದು ಇಲ್ಲಿ ತನಕ ಹಾಳು ಮಾಡಿದವ್ರ ರಾಜಕಾರಣ ರೈತರು. ಒಬ್ರು ಎಬಿಸ್ಕೊಳ್ಸೋದು, ಒಬ್ರು ಹೊಗಳೋದು, ಇನ್ನೊಬ್ರು ತೆಗಳೋದು. ಅದಕ್ಕೆ ಮರಳ ಆಗಕ್ ಹೋಗ್ಬೇಡಿ. ಇದು ಐತಿಹಾಸಿಕ ಹೋರಾಟ, ಇದು ಐತಿಹಾಸಿಕ ಹೋರಾಟ. ನಾವು ನೋಡಿದೀವಿ, ನಾವು ದೆಹಲಿಯಲ್ಲಿ ಆಗಿರ್ತಕ್ಕಂಥ ರೈತರು ಹೋರಾಟ ನೋಡಿದೆವು. ಹರಿಯಾಣದಾಗ, ಗುಜರಾತದಾಗ, ಉತ್ತರ ಪ್ರದೇಶ ರೈತರು ಮಾಡಿರ್ತಕ್ಕಂಥ ಹೋರಾಟಕ್ಕೆ ಭಿನ್ನವಾಗಿರ್ತಕ್ಕಂಥ ಹೋರಾಟ ನಮ್ಮ ರೈತರ ಹೋರಾಟ, ತಾಳ್ಮೆಯಾಗಿರ್ತಕ್ಕಂಥ ಹೋರಾಟ. ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದ್ರು ಬ್ರಿಟಿಷ್ ದೇಶದಿಂದ ಹೊರಗೆ ಹಾಕುವುದರ ಸಲುವಾಗಿ. ಅವಾಗ ಅಸಹಕಾರ ಚಳವಳಿಯನ್ನು ಮಾಡೋದ್ರ ಮೂಲಕ ಹೊರಗೆ ಹಾಕಿದ್ರು. ಆದ್ರೆ ಇವತ್ತಿಗೆ ನಾವು ಸಹಕಾರ ಕೊಟ್ಟ ಇವ್ರ ಸಕ್ರಿ ಫ್ಯಾಕ್ಟ್ರಿದವ್ರನ್ನ ಹೊರಗೆ ಹಾಕುವಂತಕ್ಕಂಥ ಪರಿಸ್ಥಿತಿ ನಮಗ್ ಬಂತು. ನಮದ ತಿಂದ ನಮದ ದೊಡ್ಡವರಾಗಿ ಇದೆಂತ ನ್ಯಾಯ ರೀ? ಮಾನ್ಯ ಒಬ್ಬ ರೈತರು ಇದೇ ವೇದಿಕೆಯಲ್ಲಿ ಮಾತಾಡಿದ್ರು, ಅಜ್ಜ ಅವ್ರು ನಾ ಕೇಳಿದೆ, ನಾ ನೋಡಿದ್ದೇನೆ ಫೇಸ್ಬುಕ್ದಾಗ. ಒಬ್ರು ಹೇಳಿದ್ರು, ಏನಪ್ಪಾ ಅಂತಂದ್ರೆ ಸಕ್ರಿ ಫ್ಯಾಕ್ಟ್ರಿ ಅವ್ರ ಮಂಡಿ ಊರಿ ನಮಗ ಕಪ್ಪ ಕೇಳ್ಬೇಕು.
ಇರ್ತಕ್ಕಂಥ 10 ಎಕರೆ ಜಮೀನದಲ್ಲಿ 5 ಎಕರೆ ಕಬ್ಬ ಮಾಡಿ, ಒಂದ್ 5 ಎಕರೆ ಉಳುಮೆ ಬೇರೆ ಬೇರೆ ಬೇಸಾಯ. ಆದ್ರ ಪರಿಸ್ಥಿತಿ ಹೆಂಗಾಗೈತಿಲ್ಲ ನಮ್ಮದ, ಬೇರೆ ಬೆಳೆ ಮಾಡಿದ್ರೆ ನಮಗ್ ಹೊಟ್ಟೆ ತುಂಬಂಗಿಲ್ರಿ. ಅದು ಪರಿಸ್ಥಿತಿ ಹಂಗೈತಿ. ಗೊಂಜಾಳ ಮಾಡ್ರಂದ್ರ ವರ್ಷದಾಗ 3 ಬೆಳೆ ಮಾಡ್ತೀವಿ, ಇದ್ದದ ಬೆಳೆ ಅಲ್ಲೇ ಹೋಗ್ತೈತಿ. ನಾವ್ ಯಾರು ತಿನ್ನೋನು? ನೀವು ರಾಜಕಾರಣಿಗಳು, ನಿಮ್ಮ ಮಕ್ಕಳ ಮರಿ ಮಕ್ಕಳ ಯಾರು ಹೇಳ್ರಿ, ಯಾವ ಮಗನು MLA ಇರ್ಲಿ, MP ಇರ್ಲಿ, ಮುಖ್ಯಮಂತ್ರಿ ಇರ್ಲಿ, ಯಾವ ಬೇಕಾದ ಅವ್ರ ಮಕ್ಕಳ ಮರಿ ಮಕ್ಕಳ ಕುಂತು ತಿನ್ನಿಸ್ತಕ್ಕ ಅವ್ರ ಆಸ್ತಿ ಮಾಡಿ ಹೋಗ್ಯಾರ. ಕೈ ಹತ್ತಿರ್ಬೇಕಾದ್ರೆ ಯಾವ ನಮ್ಮ ಎಲ್ಲಾರು ಎಡ್ಡೆಡ್ಡ ನಾಲ್ಕು ನಾಲ್ಕು ಎಡ್ಡ ಫ್ಯಾಕ್ಟ್ರಿ ಅದ ಹೋಗ್ರಿ. ನಿನಗ ರೈತ ಒಬ್ಬ ಯಾವ್ದೇ ಫ್ಯಾಕ್ಟ್ರಿ ಮಾಲಕ ಇರ್ಲಿ, ಮೊನ್ನೆ ರೈತರ ಬಗ್ಗೆ ಕೇವಲ ಮಾತನಾಡಿರ್ತಕ್ಕಂಥ ವ್ಯಕ್ತಿ, ನೀ ಕೊಡ್ಲ 300 300 300 500 ಕೊಡ, ನೀ ಕೊಡ 305 ಕೊಡ. ನಿನಗೆ ಯಾವ ಕೇಳ್ತಾನೋ ಅಲ್ಲ, 3500 35 ಕೊಡು ನೀ. ನಿಂದ ಯಾವ್ದೋ ಸರ್ಕಾರ ಇರ್ಲಿ ಏನು ಇರ್ಲಿ, ನಿನಗ ಅದಕ್ಕೆ ಸಂಬಂಧ ಇಲ್ಲ. ರೈತರಿಂದ ಬೆಳೆದಿಲ್ಲ ಮಾರಾಯ, ಅದನ್ನ ಗಂಟು ಗೊಳೆ ಮಾಡಿ ಏನ್ ಮಾಡವದೀನಿ, ಮತ್ತಿಲ್ಲೇ ಬಿಟ್ಟು ಹೋಗವಲ್ಲ. ಅದಕ್ಕ ರೈತರು ನಾವು ತಾಳ್ಮೆ ಕಳ್ಕೊಳ್ಳೋದು. ನೀವು ಮಾಡಿರ್ತಕ್ಕಂಥ ಹೋರಾಟಕ್ಕೆ ನಮ್ಮದು ತನು ಮನ ಧನದಿಂದ ನಿಮಗೆಲ್ಲರಿಗೂ ನಮ್ದು ಸಹಕಾರ ಐತಿ. ಕಾನೂನು ರೀತಿಯಾಗಿರ್ತಕ್ಕಂಥ ನಿಮಗೆ ಏನ್ ಬೇಕಲ್ಲ, ನಾವು ಪುಕ್ಕಟಿಯಾಗಿರ್ತಕ್ಕಂಥ ಉಚಿತವಾಗಿರ್ತಕ್ಕಂಥ ಕಾನೂನನ್ನು ನೆರವು ಕೊಡ್ಲಾಕ ನಾವು ತಯಾರಿ. ಅಷ್ಟೇ ಅಲ್ಲ, ನಾಳಿನ ದಿವಸ ನಾವು ಅಥಣಿ ನ್ಯಾಯಾಲಯದಲ್ಲಿ ಕೋರ್ಟ್ ಕಲಾಪಗಳ ಬಹಿಷ್ಕಾರ ಆಗಿ ನಾವು ನ್ಯಾಯಾಲಯಕ್ಕೆ ಯಾರು ಅದರಾಗಿಲ್ಲ ವಕೀಲರು, ಅಥಣಿ ಬಂದು ಕರೆ ಕೊಟ್ಟಿವಿ. ನಾವು ರೈತರದೀವಿ, ರೈತರ ಪರಿಸ್ಥಿತಿ ನಮಗ್ ಗೊತ್ತು. ಆದ್ರೆ ಇನ್ಕ ನಮ್ಮ ಸ್ವಾಮೀಜಿ ಗುರುಗಳು ಹೇಳಿದ್ರು, ಈ ವೇದಿಕೆಗೆ ಕೆಲವೊಂದು ರಾಜಕಾರಣಿಗಳು ಬರ್ತಾರೆ, ಅವ್ರನ್ನ ಬಂದ್ರೆ ಬಿಡಾಕ್ ಹೋಗ್ಬೇಡ್ರಿ, ಬಿಡಾಕ್ ಹೋಗ್ಬೇಡ್ರಿ, ಮುಂದೆ ಏನಾಗೋದನ್ನ ನಾವು ನೋಡ್ಕೋತೀವಿ, ಬರ್ರಿ ಅವ್ರು ಯಾರು ನೋಡೋಣ. ಇದು ಸಿದ್ದರಾಮಯ್ಯ ಸರ್ಕಾರ ಎಚ್ಚೆತ್ತುಕೊಳ್ಳುವ. ಯಾರು ಆಶ್ವಾಸನೆ ಕೊಟ್ರು, ನೀವು ಯಾರು ವಿರೋಧ ಪಕ್ಷದವ್ರು ಆಶ್ವಾಸನೆ ಕೊಟ್ರು, ಯಾರು ರಾಜಕಾರಣಿಗಳು MP ಬರ್ಲಿ, ನಮ್ಮ ರಾಜ್ಯದ MLAಗಳು ಬರ್ಲಿ, ಯಾರು ಆಶ್ವಾಸನೆ ಕೊಟ್ರೆ ಕೆಲಸ ಆಗಂಗಿಲ್ಲ. ನಮಗ ಆಶ್ವಾಸನೆ ಕೊಟ್ಟ ಇಲ್ಲಿ ಹೇಳಿ ಫ್ಯಾಕ್ಟ್ರಿ ಚಾಲು ಮಾಡೋರು ಯಾರಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಹೇಳ್ಬೇಕು ನಾವು. ಅವ್ರಿಗೆ ಮಾತ್ರ ಅವಕಾಶ ಈ ವೇದಿಕೆಗೆ ಬರ್ಲಿಕ್ಕೆ, ಬೇರೆ ಯಾರಿಗೂ ಅವಕಾಶ ಕೊಡ್ಬೇಡ್ರಿ ದಯವಿಟ್ಟು. ಅವ್ರ ಹಳ್ಳ ಹಿಡಿಸ್ತಾರ, ಅವರಿಂದ ಏನು ನಮಗ ಆಗಂಗಿಲ್ಲ, ಯಾವ MLA ಇಂದ ಏನೂ ಆಗಂಗಿಲ್ಲ. ನಾವು ಬ್ಯಾಡ ಬಾಳ ಬ್ಯಾಡ ಅಂತೇಳಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ನಮ್ಮೊಬ್ಬ ಮುಖಂಡ ಇರ್ಲಿ ಅಂತೇಳಿ ಒಬ್ಬ MLA ಕಳ್ಸಿರ್ತೀವಿ. ಅವ್ನು ಹೋರಾಟ ಮಾಡ್ಲಿ, ನಮ್ಗೆ ನ್ಯಾಯ ಒದಗಿಸಿ ಕೊಟ್ಲಂದ್ರೆ ಏ ಕಿಸಬಾಯಿ ನೀನ್ ಯಾಕೆ ಕಳ್ಸಿದೀವಿ ಅಲ್ಲಿ?
ಯಾರಾದ್ರೂ ಒಬ್ಬರಾದ್ರೂ ಬಂದ್ರನ್ರಿ ಲೀಡ್ರ? ಎರಡು ಎಣಿಕೆ ಎಷ್ಟು ಬಂದ್ ಹೋದ್ರು, ಎಲ್ಲಾರು ಫ್ಯಾಕ್ಟ್ರಿ ಅದಾವು, ಯಾಕೆ ಬರ್ತಾರ? ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಇದು ಐತಿಹಾಸಿಕವಾಗಿರ್ತಕ್ಕಂಥ ಹೋರಾಟ, ರೈತರಿಗೆ ಸಲ್ತಕ್ಕಂಥ ಹೋರಾಟ, ನಮಗೆಲ್ಲರಿಗೂ ಸಲ್ತಕ್ಕಂಥ ಹೋರಾಟ. ಇದರಲ್ಲಿ ಎಲ್ಲಾ ಮಹಾಪೂಜನೀಯರು, ಎಲ್ಲಾ ಸ್ವಾಮೀಜಿಗಳು, ಎಲ್ಲಾ ಮಠಾಧೀಶರು, ಎಲ್ಲಾ ರೈತ ವರ್ಗದವರು, ಎಲ್ಲಾ ಬೇರೆ ಬೇರೆ ವರ್ಗದವರು, ಇದಕ್ಕೆ ಸಂಘಟನೆದವರು ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ. ಇದು ಗೆದ್ದೇ ಗೆಲ್ತೀವಿ ಅಂತ ಹೇಳಿ ತಿಳ್ಕೊಂಡು ನಮ್ಮ ನಾಳೆ ಬರ್ತಕ್ಕಂಥ ಹೋರಾಟ ಉಗ್ರ ರೀತಿಯಾಗಿರ್ತಕ್ಕಂಥ ಹೋರಾಟ ಇರ್ಲಿ. ನಿಮ್ದು ಯಾವುದೇ ಎಂತ ಘಟನೆಗೂ ನಾವು ಸ್ಪಂದಿಸ್ತೀವಿ ಅಂತ ಹೇಳಿ ಇಲ್ಲಿ ಮಾತು ಕೊಟ್ಟು ನಾನು ಎರಡು ಮಾತು ಮಾಡ್ಕೊಂಡು ಜೈ ಹಿಂದ್, ಜೈ ಕರ್ನಾಟಕ.